ನಮಸ್ಕಾರ, ನಾನು ಶುಭಾ. ಇವತ್ತು ನಾನು ತಂದಿರೋ ಟಿಪ್ಸಿಂದ ನೀವು ನಿಮ್ಮ ಹಣ ಮತ್ತು ಸಮಯ ಎರಡೂ ಉಳಿತಾಯ ಮಾಡ್ಕೋಬೋದು ಅಂತ ಟಿಪ್ಸ್ ತಂದಿದ್ದೀನಿ. ನೋಡಿ, ಒಂದು ಸ್ಟೀಲ್ ತಟ್ಟೆಗೆ ವ್ಯಾಸ್ಲೈನ್ ಅಪ್ಲೈ ಮಾಡ್ಕೊಬಿಡಬೇಕು. ಸ್ಟ್ರೈನರಲ್ಲಿ ಕುಂಕುಮ ಹಾಕ್ಬಿಟ್ಟು ಚಿಮುಕಿಸ್ಕೋಬೇಕು. ಒಂದು ಸ್ವಲ್ಪನೂ ಗ್ಯಾಪ್ ಬಿಡ್ದಿರಾ ನೀಟಾಗಿ ಚಿಮುಕಿಸ್ಬಿಡಿ. ಮತ್ತು ಮದುವೆ ಕಾರ್ಡಲ್ಲಿ ಈ ಥರ ಕಳಶ ಬೇರೆ ಬೇರೆ ಡಿಸೈನ್ಸ್ ಬಂದಾಗ ನೀವು ಕಟ್ ಮಾಡಿ ಇಕ್ಕೋಬೇಕು. ನಾನು ಇದು ಮದುವೆ ಕಾರ್ಡಲ್ಲಿ ಬಂದಿತ್ತು, ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಕಲರ್ ರಂಗೋಲಿ ಪುಡಿಯಲ್ಲಿ ಕಲರ್ಸ್ ಬಿಡ್ತಾ ಇದ್ದೀನಿ ನೋಡಿ. ನಿಮಗೆ ಯಾವ ಕಲರ್ ಇಷ್ಟ ಇಲ್ಲ ನಿಮ್ಮ ಮನೇಲಿ ಯಾವ ಕಲರ್ ಇರುತ್ತಲ್ಲ ಆ ಕಲರಲ್ಲೇ ಕಲರ್ ಬಿಡ್ಬೋದು. ಮತ್ತು ನಿಧಾನವಾಗಿ ಆ ಕಾರ್ಡ್ ಎತ್ಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಕಳಶ ಬಂದಿದೆ. ನೀವು ರಂಗೋಲಿ ಬಿಡೋ ಅಷ್ಟೇ ಇಲ್ಲ, ನಮಗೆ ರಂಗೋಲಿನೇ ಬರಲ್ಲ ಅನ್ನೋರು ಈ ಥರ ಟ್ರೈ ಮಾಡಿ ನೋಡಿ. ನನ್ನ ಹತ್ರ 1 ರುಪಿ 2 ರುಪೀಸ್ ಕಾಯಿನ್ಸ್ ಇತ್ತು, ಸೈಡಲ್ಲಿ ಡೆಕೋರೇಷನ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಹತ್ರ 5 ರುಪೀಸ್ ಗೋಲ್ಡ್ ಕಾಯಿನ್ ಇದ್ದರೆ ಅದರಲ್ಲೇ ಬೇಕಾದರೂ ನೀವು ಈ ಥರ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಮಧ್ಯದಲ್ಲಿ ದೀಪ ಬೆಳಗಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ. ವರಲಕ್ಷ್ಮಿ ಹಬ್ಬಕ್ಕೆ ಸಿಂಪಲ್ಲಾಗಿ ಮನೆಯಲ್ಲಿ ಇರೋದ್ರಲ್ಲೇ ನಾವು ಈ ಥರ ಡೆಕೋರೇಷನ್ ಮಾಡ್ಕೋಬೋದು, ಟ್ರೈ ಮಾಡಿ ನೋಡಿ. ಒಂದು ಚಿಕ್ಕ ಕಪ್ ಒಳಗಡೆ ನಿಂಬೆಹಣ್ಣು, ಒಂದು ನಿಂಬೆಹಣ್ಣು ಪೂರ್ತಿ ರಸ ಹಿಂಡ್ಬಿಡಿ. ಇನ್ನೊಂದು ಕಪ್ ಒಳಗಡೆಗೆ ಸುಣ್ಣ, ವೀಳ್ಯದೆಲೆಗೆ ಹಾಕ್ಕೊತೀವಲ್ಲ ಸುಣ್ಣ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಗಂಟೇನು ಇಲ್ದಿರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಸೈಡ್ಗೆ ಇಕ್ಕೋಬಿಡಿ. ಒಂದು ತಟ್ಟೆ ಒಳಗಡೆ ಒಂದು ಕಪ್ಪಷ್ಟು ಅರಿಶಿನ ಸೇರಿಸಿದ್ದೀನಿ. ಇವಾಗ ಈ ಸುಣ್ಣ ಬೆರೆಸಿರ್ತೀರಲ್ಲ ನೀರು, ಇದನ್ನು ಸ್ವಲ್ಪ ಮತ್ತು ನಿಂಬೆಹಣ್ಣು ರಸ ಒಂದು ಸ್ವಲ್ಪ, ಎರಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ಮಿಕ್ಸ್ ಮಾಡ್ಕೊತಾ ಇರಬೇಕು. ಒಂದೇ ಸತಿ ಸೇರಿಸ್ಬಾರ್ದು, ಎರಡೂ ಜಾಸ್ತಿ ಆಗೋಗ್ಬಿಡುತ್ತೆ, ನಿಮ್ಗೆ ಗೊತ್ತಾಗಲ್ಲ. ನೋಡಿ, ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ ನಾನು ಸ್ವಲ್ಪ ಸ್ವಲ್ಪ ಸುಣ್ಣದ ನೀರು ಮತ್ತು ನಿಂಬೆಹಣ್ಣು ರಸ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಕುಂಕುಮ ಏನು ಮಾಡ್ತೀವಿ, ಆಚೆಯಿಂದ ತಂದು ಬಳಸ್ತೀವಿ, ಅದರಲ್ಲಿ ಯಾವ ಕೆಮಿಕಲ್ ಬಳಸಿದಾರೋ ನಮಗೆ ಗೊತ್ತಿಲ್ಲ. ಈ ಥರ ನ್ಯಾಚುರಲ್ ಆಗಿ ಇನ್ನೇನು ಹಬ್ಬ ನಮಗೆ ಕುಂಕುಮ ಬೇಕಾಗುತ್ತಲ್ಲ, ನೀವೇ ಮನೆಯಲ್ಲಿ ಮಾಡ್ಕೋಬೋದು. ನೀವು ಈ ಕುಂಕುಮನೂ ಬಿಸಿಲಲ್ಲಿ ಒಣಗಿಸ್ಬಾರ್ದು, 5 ಅವರ್ಸು ಫ್ಯಾನ್ ಕೆಳಗಡೆ ಬಿಟ್ಬಿಡಬೇಕು. 5 ಅವರ್ಸ್ ಆದಮೇಲೆ ಮತ್ತೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ, 5 ಅವರ್ಸ್ ಆಗೋಯ್ತು. ಇವಾಗ ನಾವು ಯಾವುದನ್ನ ಒಂದು ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡ್ತೀವಲ್ಲ, ಸ್ಟೋರ್ ಮಾಡೋವಾಗಷ್ಟೇ ಒಂದು ಸ್ವಲ್ಪ ಕುಂಕುಮ, ಜವಾದು ಪೌಡರ್ ಒಂದು ಸ್ವಲ್ಪ, ಕರ್ಪೂರ ಒಂದು ಸ್ವಲ್ಪ ಪುಡಿ ಮಾಡಿ ಸೇರಿಸ್ಬಿಟ್ಟು, ಮತ್ತು ಕುಂಕುಮ ಒಂದು ಸ್ವಲ್ಪ, ಕುಂಕುಮ, ಜವಾದು ಪೌಡರು, ಕರ್ಪೂರ, ಹಿಂಗೆ ನೀವು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿದ್ದೀರಿ ಅಂದರೆ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ ಮತ್ತು ಕುಂಕುಮ ಜಾಸ್ತಿ ದಿನ ಇರುತ್ತೆ, ಏನೂ ಆಗಲ್ಲ. ನೋಡಿ, ನಾನೊಂದು 2 ಬಾಟ್ಲಷ್ಟು ಮಾಡ್ಕೊಂಡಿದ್ದೀನಿ. ನಮಗಿನ್ನೇನು ಹಬ್ಬಗಳು ಸ್ಟಾರ್ಟ್ ಅಲ್ಲ, ಕುಂಕುಮ ಬೇಕಾಗುತ್ತೆ. ನೀವು ನಿಮ್ಮ ಮನೆಯಲ್ಲಿ ತುಂಬ ಸುಲಭ ಇದು ಮಾಡ್ಕೊಳ್ಳೋದು, ಖಂಡಿತ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮರಿಬೇಡಿ. ನಮಗೆ ದೇವ್ರ ಪೂಜೆಗಿನ್ನ ಬತ್ತಿಗಳು ಕೂಡ ಬೇಕಾಗುತ್ತೆ. ಆಚೆಯಿಂದ ತರೋ ಬದಲು ನಾವೇ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ಸ್ವಲ್ಪ ಕಾಟನ್ ಹಾಲಲ್ಲಿ ಅದ್ಬಿಟ್ಟು ಹಿಂಗೆ ತಿರ್ಗಿಸ್ಬಿಟ್ರೆ ಸಾಕು, ಈ ರೌಂಡ್ ಉಬ್ಕೊಂಡಿರುತ್ತಲ್ಲ ಚಿಕ್ಕ ಚಿಕ್ಕ ಬತ್ತಿ ರೆಡಿ ಆಗುತ್ತೆ. ಮತ್ತು ಇನ್ನೂ ಒಂದು ಸತಿ ತೋರಿಸ್ತೀನಿ ನೋಡಿ. ಒಂದು ಸ್ವಲ್ಪ ಕಾಟನ್ ತಗೊಳ್ಳಿ, ಎಲ್ಲ ಸೈಡಿಂದ ಮಧ್ಯಕ್ಕೆ ತಗೋಬೇಕು. ಮತ್ತು ನಿಮ್ಮ ಬೆರಳಲ್ಲಿ ಹಿಂಗಂದರೆ ಸಾಕು. ಮತ್ತು ಹಾಲಲ್ಲಿ ಸ್ವಲ್ಪ ಡಿಪ್ ಮಾಡಿ ನಿಮ್ಮ ಬೆರಳಲ್ಲಿ ಹಿಂಗಂದರೆ ಸಾಕು, ರೌಂಡ್ ಚಿಕ್ಕ ಬತ್ತಿ ರೆಡಿ ಆಗೋಯ್ತು. ಇದು ತುಂಬಾ ಸುಲಭ, ನಾವು ಆಚೆ ತರೋ ಬದಲು ಮನೆಯಲ್ಲೇ ಮಾಡ್ಕೋಬೋದು. ಕಡ್ಡಿ ಬತ್ತಿ, ಇದಕ್ಕೆ ಒಂದು ಊದುಬತ್ತಿ ತಗೊಂಡು ಅದ್ರ ಮೇಲೆ ಕಪ್ಪಗಿರೋದು ತೆಗೆದುಬಿಡಿ, ಕಡ್ಡಿ ಮಾತ್ರ ಬೇಕು. ಇವಾಗ ಸ್ಟೀಲ್ದು ಸ್ಟ್ರೈನರ್ ಸ್ವಲ್ಪ ದೊಡ್ಡದಿರುತ್ತಲ್ಲ, ಅದ್ರ ಮೇಲೇ ಮಾಡ್ಕೋಬೋದು.
ನೋಡಿ, ಸ್ವಲ್ಪ ಕಾಟನ್ ಇಡಿ, ಅದ್ರ ಮೇಲೆ ಕಡ್ಡಿ ಮತ್ತು ಸ್ಟ್ರೈನರ್ ಮೇಲೆ ನಿಮ್ಮ ಕೈ ನಿಂಗೆ ಅಂತ ಇದ್ದರೆ ಸಾಕು, ಬತ್ತಿ ರೆಡಿ ಆಗುತ್ತೆ. ಇದು ತುಂಬಾ ಸುಲಭ, ನಮಗೆ ಬರೋದೇ ಇಲ್ಲ ಕಡ್ಡಿ ಬತ್ತಿ ಅನ್ನೋರು ಈ ಥರ ಟ್ರೈ ಮಾಡಿ ನೋಡಿ. ಫಸ್ಟಲ್ಲಿ ಒಂದು ಎರಡು ಕೆಟ್ಟೋಗ್ಬೋದು, ಮತ್ತು ಮೂರನೇದು ನಾಲ್ಕನೇದು ಚೆನ್ನಾಗೇ ಬಂದೇ ಬರುತ್ತೆ. ಮಾಡಬೇಕು. ಸ್ಟೀಲ್ದೊಂದು ಬಾಕ್ಸ್ ತಗೊಂಡಿದ್ದೀನಿ, ಪ್ಲಾಸ್ಟಿಕ್ ತಗೋಬಾರ್ದು, ಸ್ಟೀಲ್ದೇ ಲಂಚ್ ಬಾಕ್ಸಸ್ ಎಲ್ಲ ಇರುತ್ತಲ್ಲ ಅದೇ ಬಾಕ್ಸ್ ತಗೊಳ್ಳಿ, ಪರವಾಗಿಲ್ಲ. 1 ಟೇಬಲ್ ಸ್ಪೂನಷ್ಟು ರೈಸು, ರೆಗ್ಯುಲರ್ ಬಳಸ್ತೀರಲ್ಲ ಅದೇ ರೈಸ್ 1 ಟೇಬಲ್ ಸ್ಪೂನು, ಅದ್ರ ಮೇಲೆ ನ್ಯೂಸ್ ಪೇಪರು. ಮತ್ತು ಬಿಡಿ ಹೂವು ತಂದಿರ್ತೀರಲ್ಲ, ಬಿಡಿ ಹೂವು ಅಂದರೆ ನಮಗೆ ಬಿಡಿ ಹೂವು ಬೇಗ ಬಿಡಬಾರ್ದು, ಹಂಗೆ ಮೊಗ್ಗಾಗೆ ಇರಬೇಕು ಅಂದಾಗ ನೀವು ಈ ಥರ ಬಿಡಿ ಹೂವು ಹಾಕ್ಬಿಟ್ಟು ಸ್ವಲ್ಪ ನ್ಯೂಸ್ ಪೇಪರ್ ಕಟ್ ಮಾಡಿ ಹಾಕ್ಕೊಬಿಡಿ. ನಾನು ಕಾಕಡ ತಗೊಂಡಿದ್ದೀನಿ, ನೀವು ಮಲ್ಲಿಗೆ ಬೇರೆ ಯಾವ್ದು ಹೂವನೂ ಈ ಥರ ಸ್ಟೋರ್ ಮಾಡ್ಬೋದು. ಮೇಲೆ ನ್ಯೂಸ್ ಪೇಪರ್ ಹಾಕಿ ಬಾಕ್ಸ್ ಮುಚ್ಚಳ ಹಾಕಿ ಫ್ರಿಜ್ಜಲ್ಲಿ ಇಡೋದ್ರಿಂದ 10ರಿಂದ 15 ದಿನ ಇರುತ್ತೆ. ಖಂಡಿತ ಟ್ರೈ ಮಾಡಿ. ಇದಂತೂ ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಬುತ್ತಿ ಅಂತೂ ಎಲ್ಲರ ಮನೆಯಲ್ಲಿರುತ್ತೆ. ಅದ್ರೊಳಗಡೆ ಬಾಳೆ ಎಲೆ ಇಟ್ಬಿಟ್ಟು ನೀವು ಇವಾಗ ಬಿಡಿ ಹೂವು ತಂದಿರ್ತೀರಲ್ಲ, ಮಲ್ಲಿಗೆ ಆಗಲಿ, ನಾನು ಕಾಕಡ ಹಾಕ್ಕೊತಾ ಇದ್ದೀನಿ, ನೀವು ಬಿಡಿ ಹೂವು ಹಾಕ್ಬಿಟ್ಟು ಅದ್ರ ಮೇಲೇನೂ ಒಂದು ಬಾಳೆ ಎಲೆ ಮುಚ್ಚಿಬಿಡಿ. ಮತ್ತು ಅದ್ರ ಮೇಲೆ ಒಂದು ಸ್ವಲ್ಪ ದಪ್ಪ ಇರೋ ಟವಲ್, ಕಾಟನ್ದೇ ತಗೋಬೇಕು, ಸ್ವಲ್ಪ ದಪ್ಪ ಇರಲಿ ಬಟ್ಟೆ, ಅದನ್ನು ಹಾಕ್ಬಿಟ್ಟು ನೀರು ಚಿಮುಕಿಸ್ತಾ ಇರಬೇಕು. ಹಿಂಗೆ ಮಾಡೋದ್ರಿಂದ ಕೂಡ ತುಂಬ ದಿನ ಹೂವು 5ರಿಂದ 6 ದಿನ ಫ್ರೆಶ್ ಆಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಲೈಕ್ ಕೊಡೋದು ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.